Hello everyone, welcome back to my channel Priya Wonders and welcome back to my new vlog. ಈ ವ್ಲಾಗು ಕಂಪ್ಲೀಟಾಗಿ ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಬರ್ಡೇ ಆಗಿರೋದ್ರಿಂದ ಇವತ್ತೆಲ್ಲ ಹೇಗೆ ನಾವು ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನ ಆ್ಯಂಡ್ ನನ್ನ ಬರ್ತಡೇಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
28 ನನ್ನ ಬರ್ಡೇ ಇದ್ದಿದ್ದರಿಂದ ಈಗ 28 ನಾನು ಇವೆರಡು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದೆರಡು ನನಗೆ ಯಾಕೋ ಇಷ್ಟ ಆಗಿಲ್ಲ. ಮತ್ತು ನಮ್ಮ ಅಮ್ಮನ ಕರ್ಕೊಂಡು ಬಟ್ಟೆ ತರೋಣ ಅಂತ ಹೋದ್ವಿ. ನನಗೂ ನಮ್ಮ ಅಮ್ಮಗೂ ಗೌನೇ ಬೇಕಾಗಿತ್ತು. ಅಲ್ಲಿ ನೋಡಿದ್ವಿ, ಗೌನ್ ಯಾವುದೂ ಚೆನ್ನಾಗಿರಲಿಲ್ಲ. ಇದ್ದಿತ್ತೆಲ್ಲನೂ ಒಂಥರ ಹೆವಿ ವರ್ಕು, ಹಾಗೆಯೇ ವೆಯ್ಟ್ ಜಾಸ್ತಿ ಇತ್ತು ಅಂತ ನಾನು ಬೇರೆ ಅಂಗಡಿಗೆ ಬಂದು ಈ ಒಂದು ಗೌನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದೆ. ಅಷ್ಟರಲ್ಲಿ ಕಿಶನು ಬರ್ಡೇಗೆಲ್ಲ ಡೆಕೋರೇಷನ್ನ ಮಾಡ್ತಾ ಇದ್ದ. ನನ್ನ ತಮ್ಮ ಫೋನ್ ಮಾಡಿ ಹೇಳಿದಂತೆ ಡೆಕೋರೇಷನ್ ಎಲ್ಲ ನಾನು ಬರೋಷ್ಟ್ರಲ್ಲಿ ಮುಗಿಸಿ ಅಂತ, ಅದಕ್ಕೆ ಇವನು ಡೆಕೋರೇಷನ್ನ ಮಾಡ್ತಾಯಿದ್ದ.
ನೋಡಿ ಗೈಸ್, ಇದು ಸ್ಕ್ರೀನು ಹಿಂದೆ ಹಾಕೋದು.
ಆಯ್ತು, ಆಮೇಲೆ
ನೋಡಿ, ನಾನು ಹಾಕಂತ ಇದ್ದೀನಿ.
ವೈ
ಅಪ್ಲೋಡ್ ಮಾಡ್ಲಾ ಹಿಂಗೆ?
No comment.
Balloons ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾನೆ ಇವನು ಇವಾಗ. ಅವನ ಜೊತೆ ಇವಾಗ ದೀಕ್ಷಿತು, ಚರಣು ಕೂಡ ಬಂದ. ಪವನು ಬಲೂನ್ಸ್ ತರಕ್ಕೆ ಅಂತ ಹೋದನು, ಅವ್ನು ಇಷ್ಟೊತ್ತಾದರೂ ಬಂದೇ ಇಲ್ಲ. ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗ್ತಾ ಇದ್ದಾಗೆ ಬರ್ಡೇಗೆ ನಾನು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ನೋ ಅವರೆಲ್ಲ ಬಂದರು. ಅದಾದಮೇಲೆ ನೋಡಿ ಇವಾಗ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ನನ್ನ ತಮ್ಮನೂ ಕೆಲಸ ಮುಗಿಸ್ಕೊಂಡು ಬಂದ.
ಹೋದ್ ವರ್ಷ ನಾವು ಜಾಯ್ನ್ ಆಗಿದ್ರಿ ಬರ್ತಡೇಕ.
ಆ ಗ್ಯಾಪಲ್ಲಿ ನಾನು ನನ್ನ ತಂಗಿ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಫೈನಲಿ ಡೆಕೋರೇಷನ್ ಅಂತೂ ಕಂಪ್ಲೀಟ್ ಆಯಿತು. ಅದು ನನ್ನ ತಮ್ಮ ಯಾವ ಹೈಟ್ ಇದ್ದಾನೋ ಆ ಹೈಟಿಗೆ ಮಾಡಿದ್ದ, ಅದಕ್ಕೆ ಅದು ಕಾಣಿಸಲ್ಲ ಅಂತ ನಾನು ಸ್ವಲ್ಪ ಮುಂದೆ ಬಂದು ಡೆಕೋರೇಷನ್ ತೋರಿಸ್ತಾ ಇದ್ದೀನಿ. ಫೈನಲಿ ಡೆಕೋರೇಷನ್ ಈ ಥರ ಇತ್ತು. ಯಾರೆಲ್ಲ ಡೆಕೋರೇಷನ್ ಮಾಡಿದರೆ ಎಲ್ಲರಿಗೂ ಈ ವಿಡಿಯೋದಲ್ಲಿ thanks ಹೇಳ್ತಾ ಇದ್ದೀನಿ. Thank you so much.
ನೋಡಿ ಗೈಸ್, ಬರ್ತಡೇಗೆ ಡೆಕೋರೇಷನ್ ಮಾಡ್ತಾಯಿದ್ರೆ ಇವೆಲ್ಲ ಬೇಕಾ ಅಂತ ಬೈತಾ ಇದ್ರು ಅವಾಗಿಂದ. ಇವಾಗ ಸೈಲೆಂಟ್ ಆಗವ್ರೆ. ನಮ್ಮ ಬ್ಲಾಗಲ್ಲಿ ಫಸ್ಟ್ ಟೈಮ್ ಕಾಣಿಸ್ತಾ ಇರೋದು ಇವರು ದಿಲೀಪ್ ಅಂತ. ಆಯ್ ಮಾಡು ದಿಲೀಪ. ಗಾನು ಇವಳು, ಆಯ್ ಮಾಡ್ಗನು. ಇವನು ಚಂದನು, ಇವನು ಕಿಶನು.
ಸಲಾಮ್ ಅಲೈಕುಮ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆಲ್ರೆಡಿ ಗೊತ್ತಲ್ಲ ನಿಮ್ಗೆ ಪವನು.
ನಂದು ಯೂಟ್ಯೂಬ್ ಚಾನಲ್ ಐತೆ ಗೈಸ್, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ದಯವಿಟ್ಟು.
ಇವನು ಯೂಟ್ಯೂಬ್
Congratulation brother.
ಹೆಸರು ಬಿಡಿ ಪವನ್.
ಇಲ್ಲ, ಇದು ಏನಂತೀನಿ ಅಂದ್ರೆ ಪವನ್ ಲಾಕ್ಸ್ ಅಂತ, ಪವನ್ ಲಾಕ್ಸ್ ಅಂತ 17.
ಏ ಯೂಟ್ಯೂಬ್ ಚಾನಲ್ ಹೆಸರು ಗೊತ್ತಿಲ್ಲ ಇವನ್ಕ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಕಮೆಂಟ್ ಹೊಡೀರಿ. ಇದು ಅವ್ರ ತಮ್ಮ ಪವನ್, ಚರಣ್.
ಇವನು ಪವನ್ ತಮ್ಮ ಚರಣ್. ಸರಿ ಆಯ್ ಮಾಡ. ಗೈಸ್, ಎಲ್ಲ ಕೇಕ್ ಕಟ್ ಮಾಡಕ್ ವೆಯ್ಟ್ ಮಾಡ್ತಾರೆ. ನನ್ನ ತಮ್ಮ ಇನ್ನೂ ಕೇಕ್ ತಂದಿಲ್ಲ.
Hi friends.
Already ಇಲ್ಲೊಂದು ಕೇಕ್ ತಂದಿದ್ದಾರೆ. ಅಪ್ಕಮಿಂಗ್ ವಿಡಿಯೋಸಲ್ಲೆಲ್ಲ ಅಪ್ಡೇಟ್ ಮಾಡ್ತೀನಿ ಯಾರು ತಂದಿತ್ತು ಏನು ಅಂತೆಲ್ಲ.
ಇದು ನಮ್ಮ ಅಪ್ಪಂಗೆ ತೋರ್ಸೇ ತೋರಿಸ್ತೀನಿ ನಾನು. ಇದು ನಮ್ಮ ಅಪ್ಪ.
ಡೆಕೋರೇಷನ್ ಎಲ್ಲ ಮುಗಿಸಿ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ನನ್ನ ತಮ್ಮ ಕೇಕ್ ತರೋಕ್ಕೆ ಅಂತ ಹೋಗಿದ್ದ, ಅದಕ್ಕೆ ಅವ್ನು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ.
ಬರ್ಡೇ ವ್ಲಾಗು, ಬರ್ಡೇಗೆಲ್ಲ ಡೆಕೋರೇಷನ್ ಮಾಡಿರೋದು ಕಿಶನ್ ಅಂತ ಅನ್ಕೊಂಬೇಡ್ರಿ. ಮಾಡೋಣ ಅಂತ ಅನ್ಕೊಂಡಿದ್ದು ಅಷ್ಟೇ. ಆಮೇಲೆ ನನ್ನ ತಮ್ಮನ ಬಂದ್ಮೇಲೆ ಎಲ್ಲ ಅದು ಸೇರ್ಕೊಂಡು ಡೆಕೋರೇಷನ್ ಮಾಡಿದ್ರು ಅಷ್ಟೇ. ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ರೆ ನೋಡಿ ಗೈಸ್, ನಂಗೆ ಎಷ್ಟು ಅವಮಾನ ಮಾಡ್ತಾವಳೆ ಗಾನು.
ಏನಾಗ ಈ ತರ ಆಗಿದೆ?
ಚಪ್ಪಾಳೆ ಹೊಡಿಯೋದೆಲ್ಲ ಮಾಡ್ತಾವಳೆ.
ಯಾವ ಇವು ಇವೆಲ್ಲ?
ಗಾನು ಅವ್ರ ಹಸ್ಬೆಂಡು ದಿಲೀಪ್ ಅಂತ ನೋಡ್ರಿ, ಇವನು ಅವಮಾನ ಮಾಡ್ತಾವ್ ನಂಕ. ಕಿಶನ್ ಅಂತೂ ಇದ್ದಿತ್ತು ಹೆವಿ ಅವಮಾನ ಮಾಡ್ತಾವ ಪಾಪ. ನಮ್ಮ ಅಪ್ಪನ ಸೈಲೆಂಟಾಗಿ ಫೋನ್ ನೋಡ್ಕೊಂಡೈತೆ. ಕಿಶನ್ ನೋಡ್ರಿ, ನನ್ ಕ್ರೌನ್ ಎತ್ತಿ ಹೆಂಗ್ ಹಾಕೊಂಡೈತಂತೆ. ಇವಾಗ ಬರ್ಡೇಗಂತ ಹೊಸದೇನ್ ತಂದಿಲ್ಲ, ಹಳೇದಿನ ಅಡ್ಜಸ್ಟ್ ಮಾಡ್ತಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಲ್ಲ ಆದಮೇಲೆ ನನ್ನ ತಮ್ಮನೂ ಕೇಕ್ ತಂದ. ಇವಾಗ ಕೇಕ್ ಕಟ್ ಮಾಡೋಣ ಅಂತ ನಾನು ರೆಡಿಯಾಗಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಕ್ಯಾಮ್ರಾದಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡೆ. ಕಿಶನ್ಗೆ ವಿಡಿಯೋ ಮಾಡು ಅಂತ ಕೊಟ್ಟಿದ್ದೆ. ವಿಡಿಯೋದಲ್ಲಿ ಎಲ್ಲರನ್ನೂ ತೋರಿಸು ಅಂದ್ರೆ ಅವನು ಪಾಪ ಹೇಗೆ ಬರುತ್ತೋ ಹಂಗೆ ವಿಡಿಯೋನ ಮಾಡಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾನು ಕೇಕ್ನ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ತಮ್ಮ ನನ್ನ ತಂಗಿಗೆ ವಿಡಿಯೋ ಕಾಲ್ ಮಾಡ್ತಿದ್ದ.
ಫ್ಲಾಶ್ ಏನು ಬಂದಿಲ್ಲ, ಬೇಡ. ಮುಟ್ಲಾಡ್ಬಿಡ.
ಹಿಡಿತಾ ಇದೀನಿ, ಇರೋದೇ 2 ನಿಮಿಷ. ಎಷ್ಟೊತ್ತು ವಿಡಿಯೋ? Okay okay.
ಕೇಕೆಲ್ಲ ಕಟ್ ಮಾಡಿ ನಾನು ಇವಾಗ ನಮ್ಮಪ್ಪ ನಮ್ಮಮ್ಮಗೆ ಕೇಕ್ ತಿನ್ನಿಸ್ತಾ ಇದ್ದೀನಿ. ನಮ್ಮಪ್ಪ ನಮ್ಮಮ್ಮ ಎಲ್ಲ ತುಂಬ ಸಿಂಪಲ್ಲು. ಮನೇಲೆಲ್ಲ ಹಿಂಗೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ರೆ ಏನೋ ಅವರು ಹೆವಿ ರೆಡಿ ಆಗೋದು ಅದೆಲ್ಲ ಏನಿಲ್ಲ. ಮನೇಲಿ ಹೇಗಿರ್ತಾರೋ ಹಾಗೆ ಸೆಲೆಬ್ರೇಟ್ ಮಾಡ್ತೀವಿ.
ನಡೀತಾ ನಾ ಸ್ವಲ್ಪ ಕೈ ಕೆಳಗಡೆ ಅಣ್ಣ ನಿಲ್ಕಣ.
ಬಾಣ ಹಂಗೆ.
ಕೇಕ್ ತಿನ್ಸ್ರಿ.
ಬೇಡ ಬೇಡ ಬೇಡ, ಪರವಾಗಿಲ್ಲ.
ನೀನ್ ತಿನ್ಸ.
ಇದು ನಮ್ಮ ಫ್ಯಾಮಿಲಿ, ನಮ್ಮಪ್ಪ ನಮ್ಮಮ್ಮ ನನ್ನ ತಮ್ಮ ಎಲ್ಲರ ಜೊತೆನೂ ಇವಾಗ ಫೋಟೋಸ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕೇಕ್ ತಿನ್ನಿಸಿ ಫೋಟೋಸ್ನ ಕ್ಲಿಕ್ ಮಾಡ್ಕೊತಾ ಇದ್ರು. ಕೆಲವೊಂದು ವಿಡಿಯೋನ ಮಾಡಿಲ್ಲ, ಅದಕ್ಕೆ ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಬರ್ಡೇ ವ್ಲಾಗ್ ಹೇಗಿತ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇನ್ನೂ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಈ Panda ನನಗೆ ಬರ್ಡೇ ಗಿಫ್ಟ್ ಕೊಟ್ಟಿದ್ದು. ಈ ವಿಡಿಯೋದಲ್ಲಿ Panda Gift ಕೊಟ್ಟವ್ರಿಗೆ thank ಯೂನ ಹೇಳ್ತಾ ಇದ್ದೀನಿ. Thank you so much for this wonderful gift.
Guys, cake cutting ಎಲ್ಲ ಮುಗೀತು, ಇವಾಗ ಊಟ ಮಾಡಬೇಕು.
ಕೇಕ್ ಕಟ್ ಮಾಡಿದ್ಮೇಲೆ ಇವರೆಲ್ಲ ಮಾತಾಡ್ಕೊಂಡು ಕೂತಿದ್ರು ಅಂತ ನಾನು ಹಾಗೆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲರೂ ಊಟ ಮಾಡಬೇಕು. ಊಟ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು. ಆದ್ರೂ ಗಾನು, ಚಂದನು, ದಿಲೀಪು ಹಾಗೆ ಊಟನ ಮಾಡಿಕೊಂಡ್ರು. ಊಟ ಮಾಡಿ ಅವರು ಮನೆ ಕಡೆ ಹೊರಟ್ರು. ನಾವು ಅವ್ರನ್ನ ಕಳಿಸ್ಕೊಟ್ಟು ವಾಪಸ್ ಮನೆಗೆ ಬಂದ್ವಿ. ಕರೆಂಟ್ ಬಂದಮೇಲೆ ಊಟ ಮಾಡೋಣ ಅಂತ ನಾನು, ದೀಕ್ಷಿತು, ಕಿಶನು, ನಮ್ಮ ಅಪ್ಪ ನಮ್ಮ ಅಮ್ಮ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಇಬ್ಬರು ತುಂಬ ಬೆಳ್ಳಗಿದ್ದೀವಿ ಅಂತ ಕರೆಂಟ್ ಹೋದ್ಮೇಲೆ ಕಾಣಿಸ್ತಾನೆ ಇಲ್ಲ ಅಂತ ನಾನು ದೀಕ್ಷಿತ್ನ ರೇಗಿಸ್ತಾ ಇದ್ದೀನಿ. ಅದಕ್ಕೆ ಅವ್ನು ಮುಖ ಮುಚ್ಕೊತಾ ಇದ್ದಾನೆ.
ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ಬರ್ಡೇ ಸೆಲೆಬ್ರೇಷನ್ ಇಷ್ಟೇ. ಇವಾಗ ನಾವು ಕೂಡ ಊಟ ಮಾಡಿ ನಿದ್ದೆ ಮಾಡಬೇಕು. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ ಅಂದಮೇಲೆ ಒಂದು ಲೈಕ್ ಮಾಡಿ, ಹಾಗೇನೇ ಇನ್ನೂ ಜಾಸ್ತಿ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.